ನಮಸ್ಕಾರ ಬಂಧುಗಳೇ, ನೀವು ನೋಡುತ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬರ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಆಲ್ ಬಟನ್ ಪ್ರೆಸ್ ಮಾಡಿದರೆ ಪ್ರಸಾರ ಮಾಡಿರುವ ಎಲ್ಲಾ ವರದಿಗಳ ವಿಡಿಯೋ ನೋಡಬಹುದು. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಪ್ರೆಸ್ ಮಾಡಿ ಚಾನೆಲ್ ಪ್ರೋತ್ಸಾಹಿಸಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು ಮತ್ತು ಯೋಜನೆಗಳ ಅರ್ಜಿ ಹಾಕುವುದರ ಬಗ್ಗೆ ತಿಳಿಸಿಕೊಟ್ಟಿರುವ, ತಿಳಿಸಿಕೊಡುವ, ಅಲ್ಲದೆ ಅಂಗವಿಕಲರಿಗೆ ಕಾಯ್ದಿರಿಸಿದ ಐದು ಪ್ರತಿಶತ ಅನುದಾನದ ಮಾಹಿತಿ ಹಂಚಿಕೊಳ್ಳುವ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆಯನ್ನು ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರು ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ಧನ್ಯವಾದಗಳು.
ಈ ದಿನ ಅಂದರೆ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪಾವಗಡ ತಾಲೂಕು ಕನ್ನಮೆಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ವೆಂಕಟಲಕ್ಷ್ಮಮ್ಮರವರ ಅಧ್ಯಕ್ಷತೆಯಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಶಿವಕುಮಾರ್ ಅವರು, ಕಾರ್ಯದರ್ಶಿಗಳಾದ ಸುನೀಲ್ ಅವರು, ತಾಲೂಕು ಪಂಚಾಯಿತಿ ವತಿಯಿಂದ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಎಂಆರ್ಡಬ್ಲ್ಯೂ ಮೈಲಾರಪ್ಪನವರು, ಸ್ಥಳೀಯ ವಿಆರ್ಡಬ್ಲ್ಯೂ ಗುರುಪಾದಮ್ಮನವರು, ಇತರೆ ವಿಆರ್ಡಬ್ಲ್ಯೂಗಳಾದ ರಾಮಾಂಜಿನಪ್ಪನವರು, ನರಸಿಂಹಮೂರ್ತಿರವರು ಹಾಗೂ ಇಪ್ಪತ್ತೈದು ಜನ ವಿಕಲಚೇತನರು ಹಾಗೂ ಪೋಷಕರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಮಾಧ್ಯಮ ಮಿತ್ರರು ಭಾಗವಹಿಸಿದರು. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳು ಕಾರ್ಯಕ್ರಮದ ಸ್ವಾಗತ ಕೋರಿದರು. ಎಂಆರ್ಡಬ್ಲ್ಯೂ ಮೈಲಾರಪ್ಪರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಿಡಿಒ ಶಿವಕುಮಾರ್ ರವರು ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರಿಗಿರುವ ಸೌಲಭ್ಯಗಳ ಬಗ್ಗೆ ತಿಳಿಸಿದರು. ವಿಕಲಚೇತನರ ಕೆಲಸ ಕಾರ್ಯಗಳ ವರದಿಯನ್ನು ಸ್ಥಳೀಯ ವಿಆರ್ಡಬ್ಲ್ಯೂರವರು ಮಂಡನೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿಕಲಚೇತನರ ಸೌಲಭ್ಯಗಳನ್ನು ತಲುಪಿಸಲು ನಾವುಗಳು ನಿರಂತರವಾಗಿ ಶ್ರಮಿಸುತ್ತೇವೆ ಎಂದು ಸಭೆಯಲ್ಲಿ ತಿಳಿಸಿರುತ್ತಾರೆ. ಸಭೆಯಲ್ಲಿ ಸ್ಥಳೀಯ ವಿಕಲಚೇತನರಿಂದ ಸಾರಿಗೆ ವ್ಯವಸ್ಥೆಯ ಕಲ್ಪಿಸಲು ಹಾಗೂ ವಸತಿ ಬಗ್ಗೆ ಬೇಡಿಕೆಗಳನ್ನು ಇಟ್ಟಿರುತ್ತಾರೆ.
ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡವರು ಪಾವಗಡ ತಾಲೂಕು ಕನ್ನಮೆಡಿ ಗ್ರಾಮ ಪಂಚಾಯಿತಿಯ ಸ್ಥಳೀಯ ವಿಆರ್ಡಬ್ಲ್ಯೂರವರಾದ ಶ್ರೀಮತಿ ಗುರುಪಾದಪ್ಪನವರು ವರದಿ ಹಂಚಿಕೊಂಡಿರುತ್ತಾರೆ. ಧನ್ಯವಾದಗಳು.
ಕೊಟ್ಟಿಲ್ಲ, ಎಷ್ಟು ಜನ ಅಲ್ಲಿ ಅವ್ರಿಗೆ ಎಟ್ಕೋ ತರ ಐತೆ. ಆಗ್ಲೇ ನಾವು ಮಾತಾಡ್ತಾ ಇದ್ವಿ ರ್ಯಾಂಪ್ ರೈಲಿಂಗ್ ಇದ್ದದ್ದು ಅಲ್ಲಿ ಎಟ್ಕೋ ಒಂದು ಮೈನ ಒಂದು ಕಚೇರಿಗಳಲ್ಲಿ ಆಗಿರ್ಬೋದು, ಸಾರ್ವಜನಿಕ ಇದ್ರಲ್ಲಾಗಿರ್ಬೋದು, ಸರ್ಕಾರಿ ಕಚೇರಿಗಳಲ್ಲಿ ಯಾವುದೇ ಇದ್ರಲ್ಲೂ ಅಡೆತಡೆ ರಹಿತ ವಾತಾವರಣ ಇರ್ಬೇಕಾಗುತ್ತೆ. ಈಗ ಹಂಗಾಗಿ ಅದನ್ನ ಮುಂದೆ ಹೇಳಿದ್ವಿ ಏನು, ಈಗ ಶೇಕಡ ಐದರ ಅನುದಾನ ಕಾಮಗಾರಿಗಂತಾನೆ ಇದು ಮಾಡಿದ್ರು. ಒಂದು ಯಾವಾಗ ಎರಡ್ ಸಾವಿರ ಒಂದು ಎರಡು ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಂದು ಹದಿನೈದು ಹಣಕಾಸು ಸಂಬಂಧಪಟ್ಟಂತೆ ಕಾಮಗಾರಿಗಳಂತ ಇದು ಮಾಡಿದ್ರು. ಹಂಗಾಗಿ ಆ ಒಂದು ಇದರಲ್ಲಿ ಏನಂದ್ರೆ ಆ ಒಂದು ಮೊತ್ತ ಶೇಕಡ ಐದರ ಅನುದಾನದ ಮೊತ್ತ ಏನೈತೆ ಅಲ್ಲಿ ಕಾಮಗಾರಿಗೆ ಮೊದಲನೇದಾಗಿ ರ್ಯಾಂಪ್ ರೈಲಿಂಗ್ ನೋಡಿ. ಈಗ ಇಲ್ಲಿ ಬರ್ಬೇಕಂದ್ರೆ ವೀಲ್ ಚೇರ್ ಬರ್ಬೇಕಂದ್ರೆ ಒಂದ್ ಸ್ವಲ್ಪ ಮೆಟ್ಟು ಒಂದ್ ಮೆಟ್ಟಿದ್ರು ಸಮೇತ ಕಷ್ಟ ಆಗುತ್ತೆ. ಈಗ ನಮ್ಮಂತವ್ರೇನ್ ಬರ್ತೀವಿ, ವೀಲ್ ಚೇರ್ ಅಲ್ಲಿ ಇರೋರು ಬರ್ಬೇಕಂದ್ರೆ ಕಷ್ಟ ಆಗುತ್ತೆ. ಆ ಅಲ್ಲಿ ಹಂಗಾಗಿ ಆ ಒಂದು ಅಮೌಂಟ್ ಅಲ್ಲಿ ಬಳಸ್ಬೋದು. ಒಂದು ಇದಕ್ಕೆ ಯಾವುದೋ ಸಮ ಕಾಮಗಾರಿ ಅಂದ್ರೆ ಇನ್ನೊಂದು ಒಂದು ಬಿಲ್ಡಿಂಗ್ ಆಗಿರ್ಬೋದು, ಶೌಚಾಲಯಕ್ಕೆ ಇದು ಮಾಡ್ಕೋಬೋದು, ಒಂದು ಸಾರ್ವಜನಿಕ ಶೌಚಾಲಯಕ್ಕೆ. ಈ ರೀತಿ ಒಂದು ಪಂಚಾಯತ್ ರಾಜ್ ಇದರಲ್ಲಿ ಹದಿನೈದು ಹಣಕಾಸು ಸಂಬಂಧಪಟ್ಟಂತೆ ಒಂದು ಶೇಕಡ ಐದರ ಅನುದಾನ ಬಳಸ್ಕೋಬಹುದು. ಮೈನ್ ಯಾಕಂದ್ರೆ ನಾನು ರ್ಯಾಂಪ್ ರೈಲಿಂಗ್ ಹೇಳಿದ್ದು, ರ್ಯಾಂಪ್ ರೈಲಿಂಗ್ ಇದ್ರೇನೆ ನಮ್ಗೆ ಅಲ್ಲಿ ಘನತೆ ಗೌರವ ಅನ್ನೋದು ಸಿಗೋದು. ಯಾರೇ ವಿಕಲಚೇತನ ಇಲ್ಲಿ ಮೆಟ್ಲಿದಾವೆ ಅಂತ ಹೇಳಿ ಅವ್ರನ್ನ ಈ ತರ ಸಿವಿಯರ್ ಡಿಸಬಿಲಿಟಿನ ಅವ್ರನ್ನ ಎತ್ಕೊಂಡ್ಬಂದು ಚೇರಲ್ಲಿ ಕುಂಡಿಸಿದ್ರೆ ಅದು ನೋಡಿ, ಇಲ್ಲ ಅವರಷ್ಟು ಅವರೇ ವೀಲ್ ಚೇರ್ ಅಲ್ಲಿ ತಳ್ಕೊಂಡು ಅವರಷ್ಟು ಅವರೇ ಬಂದು ಅವರು ಸಸ್ಟೈನಬಲ್ ಆಗಿ ಕುತ್ಕೊಳೋದಾಗ್ಲಿ, ಮತ್ತೆ ಅದೇ ರೀತಿ ಶೌಚಾಲಯ ಇದಕ್ಕಾಗಿರ್ಬೋದು, ನಾವು ಯಾರೋ ಅಲ್ಲಿ ಕರ್ಕೊಂಡೋಗಿ ಎತ್ಕೊಂಡೋಗಿ ಬಿಟ್ಟು ಬರೋದು ಕರ್ಕೊಂಡ್ ಬರೋದು, ಇದರಿಂದ ಅವ್ರಿಗೂ ಮುಜುಗರ ಆಗುತ್ತೆ. ಅಲ್ಲಿ ಅವ್ರಿಗೆ ಮುಜುಗರದಿಂದ ಅವ್ರಿಗೊಂದ್ ಸ್ವಲ್ಪ ಏನೋ ಒಂಥರ ಮುಜುಗರ ಘನತೆ ಗೌರವ ಧಕ್ಕೆ ಅನ್ನೋದಾಗುತ್ತೆ. ಅವರಷ್ಟು ಅವರೇ ಬಂದ್ರೆ ಅವ್ರು ನೋಡು ನಾನು ಬಂದ್ಬಿಟ್ಟೆ, ವ್ಯವಸ್ಥೆ ಅನ್ನೋದು ನಮ್ಮ ಪರವಾಗಿದ್ರೆ ನಾವು ಬಂದು ನಾವು ಇದು ಮಾಡ್ಬೋದು ಅನ್ನೋದು ಅವ್ರಿಗೊಂದು ಧೈರ್ಯ ಆತ್ಮವಿಶ್ವಾಸ ಅನ್ನೋದು ಬರುತ್ತೆ. ಆ ಧೈರ್ಯ ಆತ್ಮವಿಶ್ವಾಸ ಯಾವಾಗ ಬರುತ್ತೆ, ಆವಾಗ ಅವ್ರು ಏನೇ ಒಂಥರ ಅವ್ರು ಏನೇ ಬೇಕಾದ್ರೂ.
ಯಾವುದೇ ರೀತಿ ಸಮ ಅಸಮಾನತೆಯನ್ನು ನಾವು ಮನಸ್ಸಲ್ಲಿಟ್ಟುಕೊಂಡಲೆ ಸಮಾನತೆಯಿಂದ ಸಮಾನತೆ ಸಾಧಿಸ್ತೇವೆ. ಇದು ಕಾರ್ಯಕ್ರಮದ ಪ್ರಮುಖ ಉದ್ದೇಶ. ಇದು ತಾವೇನ್ ತಿಳ್ಕೊಬೇಕು ಅಂದ್ರೆ, ಈಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತಾವು ಹೇಳಿರೋ ಐದು ಪರ್ಸೆಂಟ್ ಏನೋ ಕೊಡಬೇಕು ಕಾರ್ಯಕ್ರಮಕ್ಕೆ ಸರ್ಕಾರ ತಮ್ಮ ಏನು ಗೈಡ್ಲೈನ್ಸ್ ಇದೆ ಅದ್ರ ಪ್ರಕಾರ ನಾವು ವ್ಯಯ ಮಾಡಕ್ಕೆ ನಾವು ಸಿದ್ಧರಿದ್ದೀವಿ, ಅದು ಮಾಡ ಅದು ಮಾಡ್ಕೊಡ್ತೀನಿ. ಎರಡನೇ ವಿಚಾರ ಏನಂದ್ರೆ, ಈಗ ಅವ್ರು ಹೇಳಿದ್ರು ನಮ್ಗೆ ಅನುಕಂಪ ಬೇಡ, ಅವಕಾಶ ಬೇಕು. ಅದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ.
ನಿಜ ನಿಜ ಸರ್.
ನಿಮ್ಗೆ ಯಾವ್ದು ಅನುಕಂಪ ಬೇಡ, ಅವಕಾಶ ಬೇಕು, ತಿಳ್ಕೊಳ್ಳೋಂಥ ಮನೋಭಾವ ಇರಬೇಕು.
ಅವಕಾಶ ಬೇಕು.
ನಾವು ಬೇರೆ ನಾನು ಒಬ್ಬ ಪಿ ಡಿ ಎಕ್ಸಾಂಪಲ್ ಹೇಳ್ತೀನಿ. ಪ್ರಣೀಜಾ ಪಾಟೀಲ್ ಅಂತ ದೃಷ್ಟಿದೋಷ ಇರ್ತಕ್ಕಂಥ ಒಬ್ಬ ಲೇಡಿ ಇಂಡಿಯಾದಲ್ಲಿ top I A S officer, one of the one of the first Physical challenge person of I A S officer ಅಂದ್ರೆ ಪ್ರಣೀತಾ ಪಾಟೀಲ್. ಅಂದ್ರೆ ಇಡೀ ಟಾಪ್ ರ್ಯಾಂಕ್, ದೇಶಕ್ಕೆ number one rank I A S officer. I A S officer ಏನ್ ಏನ್ ಕೊಡ್ತಾರೆ, ಏನ್ ಹುದ್ದೆ ಕೊಡ್ತಾರೆ?
ಡಿ ಸಿ, ಜಿಲ್ಲಾಧಿಕಾರಿ.
ಡಿ ಸಿ.
ಹೌದು.
ಆ ಜಿಲ್ಲೆ, ಆ ಕಡೆ ರಾಜ್ಯದಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಂತ ಕರೀತಾರೆ.
ಹೌದು sir, D C district commissioner.
Karnataka District commissioner, ಬೇರೆ ರಾಜ್ಯದಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಂತ ಕರೀತಾರೆ.
ಹೌದು ಸರ್.
ಅಂತ ಒಬ್ರು. ಆಮೇಲೆ ಇಷ್ಟು ಕೇಳಿದ್ರು ಯಾರು? ನಮ್ಮ Deepika T C T C Deepika madam captainship ಅಲ್ಲಿ ವರ್ಲ್ಡ್ ಕಪ್ ಅನ್ನ ಗೆದ್ದಿರ್ತಕ್ಕಂತ ಉದಾಹರಣೆ ಉಂಟು.
ಹಾಂ, ಅಂಧರ ವಿಶ್ವಕಪ್, ಹೌದು.
ಎಷ್ಟು ಹಿರಿಮೆ, ಎಷ್ಟು ಹಿರಿಮೆ ನಮ್ಗೆಲ್ಲ. ಹಾ, ಅವ್ರು ನಮ್ಮ ತುಮಕೂರು ಜಿಲ್ಲೆಯವರೇ, ಆಯ್ತಾ? ಹೋಗ್ಲಿ, ಪ್ಯಾರಾ ಒಲಿಂಪಿಕ್ಸ್ ನೋಡಿದ್ರಲ್ಲ?
ಹೌದು, ಗೊತ್ತು.
ಒಲಿಂಪಿಕ್ಸ್ ಅಲ್ಲಿ ಹೆಂಗೆ ಹೆಂಗೆ ಹೆಂಗ್ ಅವ್ರು ಕಾಂಪೀಟ್ ಮಾಡ್ತಾರೆ?
ಹೌದು.
ಥ್ರೋಬಾಲ್ ಆಗಿರ್ಬೋದು, ರೈಫಲ್ ಶೂಟಿಂಗ್ ಆಗಿರ್ಬೋದು, ಲಾಂಗ್ ಜಂಪ್ ಆಗಿರ್ಬೋದು, ಮತ್ತೆ ಅವ್ರು ಯಾಕೆ ಯಾಕೆ ಅವರೆಲ್ಲ ಏನ್ ಯಾಕೆ ಎಂತ ಶಕ್ತಿ ಇದೆ ಅಂತ ಅಂದ್ರೆ ನಾವು ಬೇರೆಯವ್ರಿಗಿಂತ ಕಡಿಮೆ ಇಲ್ಲ. ನಮ್ಮಲ್ಲಿ ಆ ಕೀಳರಿಮೆ ಮನೋಭಾವ ಬಿಡ್ಬೇಕು, ಅರ್ಥ ಆಯ್ತಾ?
ಒಗ್ಗಟ್ಟು, ಹೌದು ಸರ್.
ನೀವೆಲ್ಲ ಒಗ್ಗಟ್ಟಾಗಿದ್ದು ನಿಮ್ಗೆ ಏನ್ ಸೌಲಭ್ಯ ಬೇಕೋ, ಆಯ್ತಾ? ಹೇಳಿರೋ ಲೈಬ್ರರಿಗೆ ಸಂಬಂಧಪಟ್ಟಂಗೆ ನಾನು ಖಂಡಿತ ಮುಂದೆ ಮುಂದೊಂದಿನ ಪೇಪರ್ ನಿಮ್ಗೆ ವ್ಯವಸ್ಥೆ ಮಾಡ್ತೀನಿ.
ಹೌದು ಸರ್. ಹೌದು ಸರ್.
ಬಸ್ ವಿಚಾರ ಬಂದಾಗ ನಾನು ಖಂಡಿತ ಪಂಚಾಯತಿ ನಾಳೆ ಸೋಮವಾರ ಲೆಟರ್ ಮಾಡ್ತೀನಿ ಟಿ ಸಿ ಡಿಪೋ ಮ್ಯಾನೇಜರ್ಗೆ.
ಹಾಂ, ಮಾಡಿ ಮಾಡಿ.
ತಾವೊಂದು ಒಂದು ನಿಯೋಗ ಕರ್ಕೊಂಡೋಗಿ ತಾವೊಂದು ಮಾತಾಡಿ.
ಹಾಂ, ಹೌದು ಸರ್.
ನಮ್ ಕಡೆಯಿಂದ ಖಂಡಿತ ನೀವು ಯಾರು ಕೂಡ, ನನ್ನ ಅನ್ಸಿಕೆ, ನೀವು ಯಾರು ಕೂಡ ವಿಕಲ ಚೇತನರಲ್ಲ ಅಂತ ಮನೋಭಾವ ತೊರಿಬೇಕು.
ಹೌದು. ಹೌದು.
ನಾವು ಕೂಡ ಸಾಮಾನ್ಯತೆ ಬದುಕಬೇಕು, ನಾವು ನಮ್ಮ ಕೈಲಿ ಯಾಕಾಗಲ್ಲ ಅಂತ ಮನ ಬಳಸ್ಕೋಬೇಕು. ಅದೇ ಉದ್ದೇಶಕ್ಕೋಸ್ಕರ ಈ ಸಭೆಗಳ ಸರ್ಕಾರ ಯಾಕೆ ಪ್ರಯಾರಿಟಿ ಕೊಡ್ತದೆ ಗೊತ್ತಾ ಇತ್ತೀಚೆಗೆ? ಅವರಲ್ಲಿರ್ತಕ್ಕಂಥ ಪ್ರತಿಭೆನ ಹೊರ ಅರಿವು ಕೇಂದ್ರ ಯಾಕೆ ಮಾಡಿದ್ದಾರೆ ಸರ್ಕಾರ?
ಸರ್, ಹೌದು.
ಪ್ರತಿಯೊಬ್ರು ಕೂಡ ಒಂದು ಒಂದು ಗ್ರಾಮದಲ್ಲಿ ಹತ್ತು ಇಪ್ಪತ್ತು ದೇವಸ್ಥಾನಕ್ಕಿಂತ ಒಂದು ಗ್ರಂಥಾಲಯ ಇಂಪಾರ್ಟೆಂಟ್ ಅಲ್ವಾ?
ಹೌದು ಸರ್, ಹೌದು ಸರ್.
ಇಪ್ಪತ್ತು ದೇವಸ್ಥಾನ ಇಪ್ಪತ್ತು ದೇವಸ್ಥಾನ ಬದಲು ಒಂದೇ ಒಂದು ಗ್ರಂಥಾಲಯ ಸಾಕು ಅವ್ರಿಗೆ. ಯಾಕಂದ್ರೆ ಅಷ್ಟಿರ್ತಕ್ಕಂಥ ನಾಲೆಜನ್ನ ಪಡ್ಕೊಳಕ್ಕಿಂತ ಇದು.
ಹೌದು.
ಹಾಗಾಗಿ ನೀವು ಯಾರ ಮನೋಭಾವ ಬಿಡಬೇಡಿ. ಆಮೇಲೆ ನೇರವಾಗಿ ನಮ್ಗೆ ಏನೋ ಮನೆ ಬೇಕಾ, ಏನ್ ವಿಚಾರ ಐತಲ್ಲ, ನೇರವಾಗಿ ಬಂದು ನಮ್ಮನ್ನ ಭೇಟಿ ಮಾಡಿ. ಯಾವ್ದೇ ರೀತಿ ನೀವು ಮುನ ಮುಜುಗರ ಬೇಡ. ಆಮೇಲೆ ಓರ್ ಏನಂತಾರೋ, ಏನ್ ಹೆಂಗ್ ಕಾಣ್ತ, ಆ ಥರ ಮನೋ ಮನೋಭಾವ ಬೇಡ. ನಿಮ್ಗೆ ಏನ್ ಸೌಲಭ್ಯ ಬೇಕೋ, ಏನ್ ನಿಮ್ಗೆ ನಮ್- ನಮ್ಮ ಪಂಚಾಯತಿ ಕಡೆಯಿಂದ ಏನ್ ಸೌಲಭ್ಯ ಬೇಕೋ ಅದ್ ನೇರವಾಗಿ ಬಂದು ಪಿ ಡಿ ಅಥವಾ ನಮ್ಮ ಅಧ್ಯಕ್ಷರು ಭೇಟಿ ಮಾಡಿ. ನಾನೇ ನಮ್ಮ ನಮ್ಮ ಸೆಕ್ರೆಟರಿ ಅವರು ಇರ್ತಾರೆ, ಅವ್ರು ತಮ್ಮ ಮನವಿಯನ್ನು ಕೊಟ್ರಿ. ಇಷ್ಟೇ ಇಷ್ಟು ಮಾತಾಡ್ತಾ ನಿಮ್ಗೆಲ್ಲ ಒಂದು ಸುತ್ತ.